4 ಕೋಟಿ ವೆಚ್ಚದ ವಿದ್ಯಾರ್ಥಿ ನಿಲಯಕ್ಕೆ ಭೂಮಿ ಪೂಜೆ. ಪಟ್ಟಣದ Bagepalli ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯ ಲೇಔಟ್ ಪಕ್ಕದಲ್ಲಿ 4 ಕೋಟಿ ವೆಚ್ಚದ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಟ್ಟಡಕ್ಕೆ ಉನ್ನತ ಶಿಕ್ಷಣ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ Bagepalli ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರಿಂದ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ಸಚಿವ ಸುಧಾಕರ್ ರೆಡ್ಡಿ ಮಾತನಾಡಿ, ಗ್ಯಾರಂಟಿಗಳಿಗೆ ಮಾತು ಕೊಟ್ಟಿದ್ದೇವೆ, ಅದರಂತೆ ನಡೆದುಕೊಳ್ತಾ ಇದ್ದೇವೆ. ಜನರಿಗೆ ಅಭಿವೃದ್ಧಿ ಕೆಲಸಗಳು ಮಾಡಬೇಕೆಂದು ನಮ್ಮ ಗುರಿ ಎಂದರು. ನಂತರ Bagepalli ಶಾಸಕರು ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಬಡ ಜನರಿಗೆ ನಿವೇಶನಗಳು ಮಾಡಬೇಕೆಂದು ಅಧಿಕಾರಿಗಳ ಹತ್ರ ಮಾತಾಡಿದ್ದೇವೆ. ವಸತಿ ನಿಲಯ ಕಟ್ಟಡಗಳನ್ನು ಉತ್ತಮ ಗುಣಮಟ್ಟದಿಂದ ನಿರ್ಮಾಣ ಮಾಡಬೇಕು. ಇದು ಗ್ರಾಮೀಣ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಜಿಲ್ಲಾ ಅಧಿಕಾರಿಗಳು ಕೆವಿ ಮುನಿರತ್ನಮ್ಮ, chelur ತಾಲೂಕು ತಹಸೀಲ್ದಾರ್ Srinivasulu Naidu, PR Chalam, PDO K Venkatachalapathi, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಕೆಜಿ ವೆಂಕಟರಮಣಪ್ಪ, ಕೆಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಕಡ್ಡೀಲು ವೆಂಕಟರಮಣಪ್ಪ, ಜಾಲಾರಿ ಸುರೇಂದ್ರ, ರಾಮೋಜಿಪಲ್ಲಿ ಶ್ರೀನಿವಾಸ, ಟೈಲರ್ ರಾಮಚಂದ್ರ ಸೇರಿದಂತೆ ಇತರರು ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, Nandi TV, ಚಿಲ್ಕಲಾನೇರ್ಪು.
ಇವತ್ತು Chikkaballapur ದಲ್ಲಿ ಇರ್ಬೋದು, ಗೌರಿಬಿದನೂರಲ್ಲಿ ಇರ್ಬೋದು, ಇವತ್ತೆಲ್ಲ ಕಡೆ ಈಗ ಶಿಡ್ಲಘಟ್ಟದಲ್ಲಿ JDS ಶಾಸಕರಿದ್ದಾರೆ ಅಂತ ಹೇಳಿ ನಾವಲ್ಲಿ ಅಭಿವೃದ್ಧಿ ಮಾಡಬಾರ್ದು ಅಂತಕ್ಕಂಥ ಉದ್ದೇಶ ಇಲ್ಲ. ಈಗ ಅಲ್ಲಿ ಹೈಟೆಕ್ ಮಾರ್ಕೆಟ್ ಯಾಕೆ ಕೊಡ್ಬೇಕಿತ್ತು ನಾವು? ಯಾಕಂದ್ರೆ ಶಿಡ್ಲಘಟ್ಟದಲ್ಲಿ ರೇಷ್ಮೆಗೆ ಹೆಸರು. ರಾಮನಗರ ಮತ್ತು ಶಿಡ್ಲಘಟ್ಟ ಇವತ್ತಲ್ಲ ನಿನ್ನೆದಲ್ಲ, ಸುಮಾರು 100 ವರ್ಷಗಳಿಗಿಂತ ಹೆಚ್ಚು ಅಲ್ಲಿ ರೇಷ್ಮೆಗೆ ಹೆಸರುವಾಸಿಯಾಗಿರ್ತಂಥ ಪ್ರದೇಶ. ಅದರಿಂದ ಇದು ಒಟ್ಟಾರೆಯಾಗಿ ಸರ್ಕಾರದ ಕಾರ್ಯಕ್ರಮ ಆಗಬೇಕು, ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದರಿಂದ ಈ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಈಗ ನನಗೆ ಒಂದು ಬೇಡಿಕೆ ಇಟ್ಟಿದ್ದಾರೆ, ಡಿಗ್ರಿ ಕಾಲೇಜ್ ಆಗಬೇಕು ಅಂತ. ನಾನು ನಮ್ಮ ಸ್ನೇಹಿತರಿಗೆ ಹೇಳುವಂಥದ್ದು, ಡಿಗ್ರಿ ಕಾಲೇಜ್ ಆಗಬೇಕು ಮತ್ತೊಂದು ಆಗಬೇಕು ಅನ್ನುವಂಥದ್ದು ಬೈಕೆ ತಪ್ಪೇನಲ್ಲ. ಈಗ ಇದು ಗುಡಿಬಂಡೆಯಲ್ಲಿ 135 ಜನ ಮಕ್ಕಳಿದ್ದಾರೆ ಡಿಗ್ರಿ ಕಾಲೇಜ್. ಎಷ್ಟು? 135. Bagepalli ಯಲ್ಲಿ 180 ಜನ ಮಕ್ಕಳಿದ್ದಾರೆ. ಎಷ್ಟು? 180 ಜನ ಇದ್ದಾರೆ. ಏನಾಗುತ್ತೆ, ನಾನು ಇವತ್ತು ಬಹಳ ಜನ ಶಾಸಕರಿಗೆ ಹೇಳ್ತಾ ಇದ್ದೀನಿ, ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹೋಬಳಿ ಮಟ್ಟದಲ್ಲೆಲ್ಲ ಡಿಗ್ರಿ ಕಾಲೇಜು ಹಿಂದೆ ತಂದೆ ಮಕ್ಕಳ ಒಂದು ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಅವರ ಜಿಲ್ಲೆಯಲ್ಲಿ ಹೋಬಳಿಗೆಲ್ಲ ತಗೊಂಡೋಗಿದ್ದಾರೆ. ನಾನು ಹೋಗಿದ್ದೆ ಒಂದು ಹೋಬಳಿಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಒಂದು ಹೋಬಳಿ ಕೇಂದ್ರದಲ್ಲಿ ಡಿಗ್ರಿ ಕಾಲೇಜ್ ನೋಡಿದಾಗ 100, 130, 140 ಮಕ್ಕಳಿದ್ರು. ಪಾಪ ಅವ್ರು ಮಾತಾಡ್ಲಿಕ್ಕೆ ಹಿಂಜರಿತಾ ಇದ್ರು. ಈ ರೀತಿ ಹೋಬಳಿ ಮಟ್ಟದಲ್ಲೆಲ್ಲ ಕಾಲೇಜ್ ಮಾಡಿದ್ರೆ ಮಕ್ಕಳ ಬೆಳವಣಿಗೆ ಆಗೋದಿಲ್ಲ.
ನಾವು ಹೆಚ್ಚು ಜನ ಒಟ್ಟಿಗೆ ಸೇರಿದಂಥ ಸಂದರ್ಭದಲ್ಲಿ ನಮಗೆ ಬಹಳಷ್ಟು ಅಲ್ಲೇ ಸ್ಪರ್ಧೆ ಬರ್ತದೆ, ಬಹಳಷ್ಟು ಜನ ಬೇರೆ ಬೇರೆ ರೀತಿಯಾದಂಥ ಜನರ ಸಂಪರ್ಕ ಬೆಳೀತದೆ. ನಮ್ಮ ವ್ಯವಹಾರಗಳು ಅಲ್ಲಿ ಅವರ ಜೊತೆಯಲ್ಲಿ ಮಾತಾಡ್ತಕ್ಕಂಥ ದಾಟಿ ಶೈಲಿ ಇವೆಲ್ಲ ನಾವು ಕಲಿತಕ್ಕಂಥದ್ದಾಗತ್ತೆ, ಜೀವನದ ಸವಾಲುಗಳನ್ನ ಎದುರಿಸುವಂಥದ್ದಕ್ಕಾಗತ್ತೆ.
ಚೇಳೂರಿಗೆ ನಿಜವಾಗ್ಲೂ ತಾಲೂಕಾದ್ಮೇಲೆ ಒಂದೊಂದಾಗಿ ಈ ಭಾಗದ ಅಭಿವೃದ್ಧಿಗೋಸ್ಕರ ಎಲ್ಲ ಕಾರ್ಯಕ್ರಮಗಳು ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಪ್ರಜಾಸೌಧ ಇನ್ನೇನು ಈಗ ಟೆಂಡರ್ ಕರೆಯುವ ಪರಿಸ್ಥಿತಿಗೆ ಬಂದಿದೆ. ಟೆಂಡರ್ ಕರೀತಾರೆ, ಹತ್ತಿರದಲ್ಲಿ ಟೆಂಡರ್ ಕರೀತಾರೆ. ಫೈರ್ ಸ್ಟೇಷನ್ನು ಟೆಂಡರ್ ಇದರಲ್ಲಿದೆ, ಪ್ಲಾಟ್ ಮಾಡಿದ್ದಾರೆ. ಮತ್ತು ನಮ್ಮ ಮೊನ್ನೆ ಬಜೆಟಲ್ಲಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ ಹೇಳ್ಬಿಟ್ಟು ನಮ್ಮ ಇಡೀ ಬಜೆಟೆಲ್ಲ ತಾಲೂಕು ಒಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಇಲ್ಲಿ 2 ಎಕರೆ ಜಮೀನಿದೆ ಅಂತ ನಮ್ಮ ನಾಯಕರು ಹೇಳಿದ್ದಾರೆ. ಇನ್ನೊಂದು ಎಕರೆಯನ್ನು ನಮ್ಮ ಸೈಟ್ಗಳಿಗೋಸ್ಕರ ಕೊಡಿ ಅಂತ ತಹಸೀಲ್ದಾರ್ಗೆ ಮಾತನಾಡಿ ಅದನ್ನು ಕೂಡ ಇಲ್ಲಿನ ಬಡವರಿಗೆ ಇನ್ನು ಉಳಿದಿದ್ದು 1 ಎಕರೆಯನ್ನು ಕೊಡುವಂಥ ಕೆಲಸ ನಾವು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ತಮಗೂ ತಿಳಿಸುತ್ತಾ, 2 ಎಕರೆ ಇದೆ, 1 ಎಕರೆ ಕೊಟ್ಟರೆ 1 ಎಕರೆ ಆಲ್ರೆಡಿ ಕೆಲವರು ಕಟ್ಕೊಂಡು ಬಿಟ್ಟಿದ್ದಾರೆ ಸರ್, ಅದನ್ನು ಬಿಡ್ಸೋಕ್ಕಾಗಲ್ಲ, ಅದನ್ನು ನನಗೆ ಕೊಟ್ಬಿಡೋಣ. ಆದ್ದರಿಂದ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿ ಈ ಬಿಲ್ಡಿಂಗ್ ಚೆನ್ನಾಗಿ ಬರಬೇಕು. ಅಧಿಕಾರಿಗಳು ಇಲ್ಲೇ ಇದ್ದಾರೆ. ನಾವು ಕೆಲವು ಇಷ್ಟೊತ್ತು ನಮ್ಮ ಮಿನಿಸ್ಟ್ರು ಬಂದಿದ್ದರು ಪಾಲಿಟೆಕ್ನಿಕ್ಗೆ, ಅಲ್ಲಿ ಇಲ್ಲಿ ಅಲ್ಲಿ ಕೆಲವು ಕಟ್ಟಡಗಳು ನೋಡಿದಾಗ ಯಾವುದೇ ಒಂದು ಮುಂದಾಲೋಚನೆನೇ ಇಲ್ಲ. ಏನೋ ಏನೋ ಎಲ್ಲ ಖಾಲಿ ಜಾಗ ಇದೆ ಕಟ್ಬಿಡ್ಬೇಕು ಅಂತ ಕಟ್ಬಿಟ್ಟು, ಎಲ್ಲಿ ಬೇಕು ಖಾಲಿ ಜಾಗ ಇದೆ ಅಲ್ಲಿ ಕಟ್ಬಿಡೋದು. ನಾನು ನೋಡಿದ್ದೀನಿ ಕೆಲವು ಕಡೆ ಒಂದು ಸ್ಕೂಲ್ ಗ್ರೌಂಡ್ ಇರುತ್ತೆ, TPS grant ಬಂದಾಗ ಒಂದು ಚಿಕ್ಕ ಬಿಲ್ಡಿಂಗ್ ಕಟ್ಟೋದು, ZP ಅವರು ಒಂದು ಚಿಕ್ಕದು ಕಟ್ಟೋದು, ಅವ್ರಿಗೆ ಇಷ್ಟ ಬಂದಾಗ ಎಲ್ಲೆಲ್ಲಿ ಮನವಿ ನಾನು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
చెప్తున్నా వచ్చి నిలబడి బిగ్గా పీకలు నా కొడకల్లా.
కాదు, నిలబడుకున్నాను, పీడిఓ కూడా చెప్పినాను. ఉంటారులే. అవి ఉందాంలే. తీసుకో. అన్నా, గడ రేసేకేయాలి, ఊరికే పట్టుకోవాలి అంత సిమెంట్ రోడ్ అని.
మీరు చెప్పిన పెద్ద ఏం చేస్తారు పాపమా?
చెప్పిండాలేనా? సమయ.